Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರುವಂತಹ Mataji Jewellers ಅವರ ಶಾಪ್ನ ನೋಡೋಣ. ಇವರ ಶಾಪ್ ಬಂದು ನಿಮಗೆ ಅವೆನ್ಯೂ ರೋಡ್ ಬ್ಯಾಕ್ ಸೈಡ್ ರೋಡಲ್ಲಿ ಓಕೆ ರೋಡ್ ಅಂತ ಇರುತ್ತೆ. ಯಾರು ಕೇಳಿದ್ರು ಹೇಳ್ತಾರೆ. ಆ ಓಕೆ ರೋಡಲ್ಲಿ ಬೇಸ್ಮೆಂಟಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವರ ಶಾಪಲ್ಲಿ A to Z fancy store items, comb ಆಗಿರ್ಬೋದು, ರಿಬ್ಬನ್ಸ್ ಆಗಿರ್ಬೋದು, ಸ್ಟಿಕ್ಕರ್ಸು, ಕಾಸ್ಮೆಟಿಕ್ಸು, ಜುವೆಲ್ಸು, ಈ ಥರ ಎಲ್ಲ ವೆರೈಟಿ ನಿಮಗೆ ಸ್ಟಾರ್ಟಿಂಗ್ 2 ರುಪೀಸಿಂದನೂ ಸಹ ಸಿಗುತ್ತೆ. ಇವ್ರ ಹತ್ರ ಹೋಲ್ಸೇಲ್ ಮಾತ್ರ ಇರುತ್ತೆ. ಕೆಲವೊಂದು ಐಟಮ್ನ ನಿಮಗೆ ರೀಟೇಲ್ಗೂ ಕೂಡ ಕೊಡ್ತಾರೆ. ಬಿಸ್ನೆಸ್ ಪರ್ಪಸ್ಗೆ ಫ್ಯಾನ್ಸಿ ಸ್ಟೋರ್ ಐಟಮ್ಸ್ ಬೇಕು ಅಂದರೆ ಇವರ ಶಾಪ್ಗೆ ವಿಸಿಟ್ ಮಾಡಿ. ಆ್ಯಂಡ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಎಲ್ಲ ಐಟಮ್ಸ್ಗೂ ವಿತ್ ಪ್ರೈಸಸ್ಸು ತಿಳಿಸಿರ್ತೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ತುಂಬ ಕಲೆಕ್ಷನ್ಸ್ ಇರೋದ್ರಿಂದ ನಾನು ಪಾರ್ಟ್ 1, ಪಾರ್ಟ್ 2 ಅಂತ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ಕಲೆಕ್ಷನ್ಸ್ ನೋಡೋಣ.
ನಿಮ್ಮ ಶಾಪ್ ಎಲ್ಲಿ ಬರುತ್ತೆ ಹೇಳಿ ಸರ್.
ನಮ್ಮ ಶಾಪು ಇದು ಕುಂಬಾರ್ಪೇಟೆಯಲ್ಲಿ ಬರುತ್ತೆ. Kumbarpet OK road, KS complex, down stairs, shop S ಬೇಸ್ಮೆಂಟಲ್ಲಿ.
okay. ಹ್ಞೂ ಹ್ಞೂ ಬೇಸ್ಮೆಂಟಲ್ಲಿ ಬರುತ್ತೆ, KS Complex ಬೇಸ್ಮೆಂಟಲ್ಲಿ Mataji jewellery ಅಂತ.
S, Mataji Jewellers shop name.
Okay.
ನಮ್ಮ ಶಾಪಲ್ಲಿ ಎಲ್ಲ ಫ್ಯಾನ್ಸಿ ಐಟಮ್ ಸಿಗುತ್ತೆ. ಸ್ಟಿಕ್ಕರ್ಸು, ಕ್ಲಿಪ್ಸು, ಕ್ಲಚಸ್ಸು, ರಬ್ಬರ್ ಬ್ಯಾಂಡ್ಸು, ಹೇರ್ ಬ್ಯಾಂಡ್ಸು, ಫಿಂಗರಿಂಗು, ಏನೇನು ಬೇಕೆಲ್ಲ ಸಿಗುತ್ತೆ.
ಹಾಂ ಹಾಂ A to Z jewellery item ಸಿಗುತ್ತೆ.
A to Z 1 gram gold ಸಿಗುತ್ತೆ, ಗ್ಯಾರಂಟಿದು ಐಟಮು ಸಿಗುತ್ತೆ.
okay, 1 ಗ್ರಾಮ್ ಗೋಲ್ಡು ಸಿಗುತ್ತೆ, ಗ್ಯಾರಂಟಿ ಐಟಮು. ಹ್ಞೂ ಹ್ಞೂ ಓಕೆ ಓಕೆ.
ಬ್ಯಾಂಗಲ್ ಇದೆ, ಚೈನ್ ಇದೆ, ಫಿಂಗರಿಂಗ್ ಇದೆ, ಇಯರಿಂಗ್ ಇದೆ, ಗ್ಯಾರಂಟಿ ಐಟಮು ಸಿಗುತ್ತೆ.
ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಶುರುವಾಗ್ಬೋದು ಸರ್?
ಸ್ಟಾರ್ಟಿಂಗ್ ಕ್ಲಿಪ್ಸು ಒಂದು 2 rupees, 4 rupees, ಯಾ, 2 ರುಪೀಸಿಂದ 2 ರುಪೀಸು.
starting 2 ರುಪೀಸಿಂದ ಶುರುವಾಗುತ್ತೆ. ಓಕೆ, ಲೋ ಪ್ರೈಸ್ ಅಂದರೆ 2 ರುಪೀಸು.
ಆಮೇಲೆ ಬೇಕಂದರೆ ಸೆಟ್ಸು ನಮ್ಮ ಹತ್ರ ಕಾಸ್ಟ್ಲಿ ಬೇಕಂದರೆ ಏಡಿ ಸ್ಟೋನ್ದು ಇದೆ, 8,000 ತನಕ ಹೋಗುತ್ತೆ.
ಓಕೆ, ಅಪ್ ಟು 8,000ವರೆಗೂ ಸಿಗುತ್ತಾ ಇಲ್ಲ ಇನ್ನೂ ಜಾಸ್ತಿ?
ಯಾ, ಇನ್ನು ಜಾಸ್ತಿ ಬೇಕಂದರೆ ನಾವು ಆರ್ಡರ್ ಮಾಡಿ, ನೀವು ಆರ್ಡರ್.
ಅಲ್ಲ, ಲಾಂಗ್ ಪ್ರೈಸ್ ಯಾವುದು ಸರ್?
8,000, 8,000 ಲಾಸ್ಟು.
8,000 ಲಾಸ್ಟ್. ಓಕೆ, ಅಲ್ಲಿವರೆಗೂ ಸಿಗುತ್ತೆ.
ಇನ್ನು ಏನು ನೀವು ಆರ್ಡರ್ ಮಾಡಿದ್ರೆ ತರಿಸಿ ಕೊಡ್ಬೋದು.
ಇದು ಓನ್ಲಿ ಹೋಲ್ಸೇಲ ರಿಟೇಲ ಸರ್?
ಇದು ಓನ್ಲಿ ಹೋಲ್ಸೇಲ್ ಮೇಡಮ್.
ಹೋಲ್ಸೇಲ್ ಮಾತ್ರ.
ಯಾ,
ಓಕೆ ಸರ್, ಕಲೆಕ್ಷನ್ಸ್ ತೋರಿಸಿ. ನೋಡಿ, ಇದೆಲ್ಲ ಇಯರಿಂಗ್ಸು. ಇಯರಿಂಗ್ಸಲ್ಲಿ ಎಷ್ಟು ವೆರೈಟಿ ಇದೆ, ತುಂಬ ವೆರೈಟಿ ಇಯರಿಂಗ್ಸ್ ಇದೆ ಫ್ರೆಂಡ್ಸ್. ಎಲ್ಲ ಥರ ಇಯರಿಂಗ್ಸು ಸಿಗುತ್ತೆ ವಿತ್ ಸ್ಟೋನು. ಇದೆಲ್ಲ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್?
2 ರುಪೀಸ್ ಜೋಡಿ ಬೀಳುತ್ತೆ. 2 rupees, 3 rupees, 4 rupees, 5 rupees ಎಲ್ಲ ಇದೆ.
Set 2 rupees only. Super. ನೋಡಿ, ಸೆಟ್ಟು 2 ರುಪೀಸ್ ಓನ್ಲಿ. ಇಯರಿಂಗ್ಸು 2 ರುಪೀಸಿಂದ ಶುರುವಾಗ್ತಾ ಇದೆ. ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಒಂದು ಪ್ಯಾಕೆಟ್ ಲೆಕ್ಕ ಅಲ್ಲ ಸರ್, ಇದು ಕೂಡ ಶೀಟು, ಅದೇ ಒಂದು ಶೀಟ್ ಲೆಕ್ಕ.
ಶೀಟ್
ಓಕೆ, ಇದೆಲ್ಲ ಒಂದೊಂದು ಶೀಟೇ ತೊಗೋಬೇಕಾಗುತ್ತೆ. ಬರೀ 2 ರುಪೀಸಿಂದ ಅಂದರೆ ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್. ಇದೆಲ್ಲ ಏನು ಒಂದು 20 ಒಂದು 50 ರೂಪಾಯಿ ಒಳಗಡೆ ಬಂದ್ಬಿಡುತ್ತೆ ಒಂದು ಶೀಟ್ ಫುಲ್ಲು. ಅದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ, ನೋಡ್ತಾ ಇದ್ರಲ್ಲ, ತುಂಬ ಲಾಟ್ ಇದೆ. ಜಸ್ಟ್ ನಾವು ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀವಿ. ಇದೆಲ್ಲ ಇಯರಿಂಗ್ಸೇ ಫ್ರೆಂಡ್ಸ್, ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ. ನೋಡಿ, ಇದು ಕೂಡ ಇಯರಿಂಗ್ಸು, ಸ್ವಲ್ಪ ಬಿಗ್ ಸೈಜು. ಅವಾಗಲೇ ತೋರಿಸಿದ್ದು ಸ್ಮಾಲ್ ಸೈಜು ಬೀಡ್ಸಲ್ಲಿ, ಇದು ಸ್ಟೋನ್ ವರ್ಕು, ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ. ಇದೆಲ್ಲ ಇಯರಿಂಗ್ಸೇ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ.
30 rupees sheets,
ಒಂದು ಶೀಟು 30 ರುಪೀಸ್ ಓನ್ಲಿ.
5
ಓ, ಅಂದರೆ 1 2 3 6 ಸೆಟ್ ಇದೆ ಫ್ರೆಂಡ್ಸ್. 30 ರೂಪಾಯಿ ಒಂದು ಶೀಟ್ಗೆ. ಎಷ್ಟು ಡಿಸೈನ್ಸ್ ಇದೆ ನೋಡ್ತಾ ಇದ್ದೀರಲ್ಲ, ತುಂಬ ಸೂಪರ್ವಾದಂಥ ಕಲೆಕ್ಷನ್ಸ್ ಇಯರಿಂಗ್ಸಲ್ಲಿ.
ಇದೆ, ಹ್ಯಾಂಗಿಂಗ್ಸಲ್ಲಿದೆ
ಓಕೆ, ಹ್ಯಾಂಗಿಂಗ್ಸ್ ಕೂಡ ಸಿಗುತ್ತೆ ನೋಡಿ ಹ್ಯಾಂಗಿಂಗ್ಸಲ್ಲಿ ಈ ಥರ. ಸ್ಟಾರ್ಟಿಂಗ್ ಎಷ್ಟು ಸರ್? ಒಂದು ಶೀಟು 30 ರುಪೀಸ್ ಅಲ್ಲ?
30 ರುಪೀಸ್.
ಒಂದು ಶೀಟ್ 30 ರುಪೀಸು. ಓಕೆ,
ಆಮೇಲೆ ಇದು ಸ್ವಲ್ಪ ಚೆನ್ನಾಗಿರೋದು ಬೇಕಂದ್ರೆ ಈ ಥರದಿದೆ.
ಇದೆಲ್ಲ ಫ್ಯಾನ್ಸಿ.
ಫ್ಯಾನ್ಸಿದು.
ಓಕೆ, ಇದೆಲ್ಲ ಫ್ಯಾನ್ಸಿ ಇಯರಿಂಗ್ಸು.
Western earrings.
ಹಾಂ, ನೋಡಿ, ಇದೆಲ್ಲ ಇದು ಕೂಡ ಇದೆ, ತುಂಬ ಚೆನ್ನಾಗಿದೆ.
ಇದೆಲ್ಲ 24 ರುಪೀಸು ಬರುತ್ತೆ.
ಎಷ್ಟು?
₹24.
ಒಂದು ಪೀಸ್, ಒಂದು ಸೆಟ್ಟು.
ಒಂದು ಪೀಸ್.
ಓಕೆ, ಇದೆಲ್ಲ 24 ರುಪೀಸು ಒಂದು ಸೆಟ್ಗೆ. ನೋಡಿ ಎಷ್ಟು ವೆರೈಟಿ ಡಿಸೈನ್ಸ್ ಇದೆ ಅಂತ. ಇಯರಿಂಗ್ಸಲ್ಲಿ ತುಂಬ ಡಿಸೈನ್ಸ್ ಇದೆ ಫ್ರೆಂಡ್ಸ್.
ಸ್ವಲ್ಪ ಚೆನ್ನಾಗಿದೆ.
ನೋಡಿ, ಈ ಥರ ಸಿಗುತ್ತೆ. ಇನ್ನು ಸ್ವಲ್ಪ ಕ್ವಾಲಿಟಿ ಇರುವಂಥದ್ದು ಇದೆಲ್ಲ.
ಸ್ಟೋನ್ ಇದೆಲ್ಲ 70, 75 ಇಂದ ಸ್ಟಾರ್ಟಿಂಗು.
ಓಕೆ, ಒಂದು ಸೆಟ್ಟು ₹75. ಓಕೆ, ಸ್ಟೋನು ಇದೆಲ್ಲ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುವಂಥದ್ದು.
AD stone item.
ಹ್ಞೂ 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 ಚೆನ್ನಾಗಿದೆ ನೋಡಿ. ನೋಡಿ, ಇದು ಜುಮ್ಕಾ ಟೈಪ್ ಇಯರಿಂಗ್ಸು, ಸ್ಟೋನ್ ವರ್ಕಲ್ಲಿ ಇರುವಂಥದ್ದು ಫ್ರೆಂಡ್ಸ್. ಜುಮ್ಕಾನಲ್ಲೂ ನಿಮಗೆ ಇಯರಿಂಗ್ಸ್ ಸಿಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ, ಒಂಥರ ಟ್ರೆಡಿಷ್ನಲ್ ಲುಕ್ಕು, ತುಂಬ ಚೆನ್ನಾಗಿದೆ. ಇದೆಲ್ಲ ಜುಮ್ಕಾ ಡಿಸೈನ್ ಇರುವಂಥ ಇಯರಿಂಗ್ಸು ನೋಡಿ, ಈ ಥರ. ಇದೆಲ್ಲ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್?
ಇದೆಲ್ಲ ₹12.
₹12, ಒಂದು ಸೆಟ್ಟು ₹12. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ.
12, 15.
ಬರೀ ₹12, ₹15ಯಿಂದ ಶುರುವಾಗುತ್ತೆ ಫ್ರೆಂಡ್ಸ್ ಈ ಥರ ಜುಮ್ಕಾಗಳು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸ್ಟೋನ್ ವರ್ಕು ತುಂಬ ಚೆನ್ನಾಗಿದೆ, ತುಂಬ ವೆರೈಟಿ ಇದೆ.
ಸಿಂಗಲ್ ಸಿಂಗಲ್ ಇದೆ.
ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಜುಮ್ಕಾಗಳು ಸ್ಟೋನ್ ವರ್ಕಲ್ಲಿ ಇದೆಲ್ಲ. ಇದು ಸ್ಟೋನ್ ವರ್ಕಲ್ಲಿ ಇದು ಯಾವ ಪ್ರೈಸು ಸರ್, ವೈಟ್ ಸ್ಟೋನ್ ಇರೋದು?
ಇದು ₹15.
₹15. ನೋಡಿ, ಈ ಥರ ಬರುತ್ತೆ, ₹15 ಒಂದು ಸೆಟ್ಟಿಗೆ. ಚೆನ್ನಾಗಿದೆ, ಈ ಥರ ಸಿಗುತ್ತೆ ನೋಡಿ. ಇದೆಲ್ಲ ಸಿಂಗಲ್ಸ್ ತೊಗೋಬೋದಾ ಇದು ಒಂದು ಪ್ಯಾಕೆಟು? ಓಕೆ, ಇದೆಲ್ಲ ಏನು ಪ್ರೈಸು ಸರ್?
ಇದೆಲ್ಲ ₹30.
₹30. ಓಕೆ.
ಕಡಿಮೆದು ಇದೆ.
ನೋಡಿ, ಈ ಥರ ಸಿಗುತ್ತೆ ಇದೆಲ್ಲ ಹ್ಯಾಂಗಿಂಗ್ ಟೈಪು. ನೆಕ್ಸ್ಟ್ ಇದರಲ್ಲಿ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೋಲ್ಸೇಲು ರೀಸನಬಲ್ ಪ್ರೈಸಲ್ಲಿ ನಿಮಗೆ ಎಲ್ಲ ಜ್ಯುವೆಲರಿ ಐಟಮ್ಸು ಈ ಶಾಪಲ್ಲಿ ಸಿಗುತ್ತೆ. ನೋಡಿ, ಇವೆಲ್ಲ ನೆಕ್ಲೆಸ್ಸು, ತುಂಬ ಚೆನ್ನಾಗಿದೆ ಇದೆಲ್ಲ ನೆಕ್ಲೆಸ್ಸು ವಿತ್ ಇಯರಿಂಗ್ಸು ಚೆನ್ನಾಗಿದೆ ಫ್ರೆಂಡ್ಸ್. ಬೇರೆ ಬೇರೆ ಡಿಸೈನ್ ಸಿಗುತ್ತೆ, ಚೋಕರು ಬೇರೆ ಬೇರೆ ಡಿಸೈನಲ್ಲಿ ಸಿಗುತ್ತೆ. ನೋಡಿ, ಲಕ್ಷ್ಮಿ ಡಿಸೈನ್ ಸಿಗುತ್ತೆ, ತುಂಬ ಚೆನ್ನಾಗಿದೆ.
ಇಲ್ಲ ಇಲ್ಲ, ಹೋಗಿ.
ನೋಡಿ, ಈ ಥರ ಡಿಸೈನ್ ಸಿಗತ್ತೆ.
ಕೆಲಸ ನಡೀತಾ ಇದೆ.
ನೋಡಿ, ಇದು ಸಿಗತ್ತೆ ಈ ಥರ ತುಂಬ ಸೂಪರ್ವಾದಂಥ ಚೋಕರ್ಸು. ಸರ್, ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್ ಇದು?
ಇದು ₹50, ₹60.
ಇದು ₹50ನಾ? ಓಕೆ, ನೋಡಿ, ಇದು ಸ್ಟಾರ್ಟಿಂಗ್ ಪ್ರೈಸು ಫ್ರೆಂಡ್ಸ್. ಇದು 50 ರುಪೀಸಿಂದ ಶುರುವಾಗುತ್ತೆ.
ಒಳ್ಳೆ ಇದೆ.
ಓಕೆ, ಇದು ವಿತ್ ಇಯರಿಂಗ್ಸಾ? ಓಕೆ, ಬ್ಯಾಕ್ ಸೈಡು ಇಯರಿಂಗ್ಸ್ ಇದೆ ಫ್ರೆಂಡ್ಸ್ ಅದು ಇದ್ರ ಜೊತೆಗೆ.
ಇಲ್ಲ.
ಚೆನ್ನಾಗಿದೆ ಇದೆಲ್ಲ ₹50 ಓನ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ.
50, 85 ಇದು.
ಇದು 85. ಓ, 85 ಅಷ್ಟೇನಾ? ಓಕೆ, ನೋಡಿ, ಓನ್ಲಿ ₹85 ಅಂತೆ. ಇದು ಸರ್?
ಇದು 150.
150. ಇದೆಲ್ಲ 150 ಫ್ರೆಂಡ್ಸ್. ಇದು?
200.
200.
ಫುಲ್ ಒರಿಜಿನಲ್ ಮ್ಯಾಟ್ ಪೆಂಡೆಂಟ್ ಬರುತ್ತೆ.
ಓಕೆ, ಕಲರ್ ಏನು ಹೋಗೋದಿಲ್ಲ.
ಕಲರ್.
ನೋಡಿ, ಕಲರ್ ಹೋಗೋದಿಲ್ಲ. 200 ಅಂತೆ ಫ್ರೆಂಡ್ಸ್, ಆರಾಮಾಗಿ ತಗೋಬೋದು. ಹೊರಗಡೆ ಜಾಸ್ತಿ ಇರುತ್ತೆ, 250, 300 ಇರುತ್ತೆ ಈ ಥರ ಚೋಕರ್ಸು. ತುಂಬ ಚೆನ್ನಾಗಿದೆ, ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ನೋಡಿ, ನೀವು ಸಿಂಗಲ್ ಪೀಸ್ ಬೇಕಾದ್ರೂ ಬಂದು ತಗೊಳ್ಳಿ ಫ್ರೆಂಡ್ಸ್. ಓನ್ಲಿ ₹200. ಸಿಂಗಲ್ ಪೀಸ್ ಕೊಡ್ತಾರಂತೆ ಈ ಥರ ಚೋಕರ್ಸು. ಆರಾಮಾಗಿ ಬಂದು ತಗೊಳ್ಳಿ friends. Super collections, super design, only ₹200 ಇದು. ಈ ಥರ ಚೋಕರ್ಸು 50 ರುಪೀಸಿಂದ ಶುರುವಾಗುತ್ತೆ. ನೋಡಿ, ಈ ಥರ ಸೆಟ್ ಸಿಗುತ್ತೆ ಫ್ರೆಂಡ್ಸ್. ಇದೆಲ್ಲ ನೆಕ್ಲೆಸ್ಸು, ಇಯರಿಂಗ್ಸು, ಲಾಂಗ್ ನೆಕ್ಲೆಸ್ ಕೂಡ ಸಿಗುತ್ತೆ. ಬೇರೆ ಬೇರೆ ಡಿಸೈನ್ಸ್ ಇದೆ.
ನೋಡಿ, clips ₹2 single piece. But ನೀವು ಇದನ್ನ ಪ್ಯಾಕೆಟ್ ಸಮೇತ ತಗೋಬೇಕು ಸರ್. ಇದು ಪ್ಯಾಕೆಟ್ ಸಮೇತನ ಇಲ್ಲ ಬಾಕ್ಸ್ ಸಮೇತ ತಗೋಬೇಕಾ?
Packet ಯಾ,
packet ತಗೋಬೋದಾ? ಓಕೆ, ಪ್ಯಾಕೆಟಲ್ಲಿ 6 ಪೀಸು ಆರಾಮಾಗಿ ₹2 ಕೊಟ್ಟು ತೊಗೋಬೋದು. ಹೊರಗಡೆ ಇದಕ್ಕೆ ₹5 ಇರುತ್ತೆ ಗ್ಯಾರಂಟಿ.
5-10 ರುಪೀಸ್ ಮಾಡ್ತಾರೆ ಹೊರಗಡೆ.
ಓಕೆ,
ಬಟರ್ಫ್ಲೈ ಇದೆ, ಈ ಡಿಸೈನ್ ಇದೆ.
ನೋಡಿ, ಬೇರೆ ಬೇರೆ ಸಿಗತ್ತೆ, ಡಿಸೈನ್ಸು ತುಂಬ ಇದೆ.
Rupees, ₹5, ₹10 ಈ ಥರ ಎಲ್ಲ ಡಿಸೈನ್ಸ್ ಇದೆ.
ನೋಡಿ, ಇದು ಅಷ್ಟೆ, ಇದೆಲ್ಲ 2 ರುಪೀಸಿಂದ ಶುರುವಾಗತ್ತೆ ಕ್ಲಿಪ್ಸು. ರಬ್ಬರ್ ಬ್ಯಾಂಡ್ಸ್ ಕೂಡ ಸಿಗತ್ತೆ.
ಇದು ₹30 ಪ್ಯಾಕೆಟು.
ಒಂದು ಪ್ಯಾಕೆಟು ₹30 ಓನ್ಲಿ.
30, 84, 60, 120,
ಹಾಂ, 60. ಓಕೆ, ಇದು 120.
ಇದು 84, 84, ಇದು 84, ಎಲ್ಲ ಕ್ವಾಲಿಟಿ ವೈಸ್ ಇದೆ.
ಇದು ಬಿಗ್ ಸೈಜು 120. ಇದೆಷ್ಟು? 84? 84. ಓಕೆ, ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಇದೆಲ್ಲ 84 ರುಪೀಸು. ಚೆನ್ನಾಗಿದೆ ಫ್ರೆಂಡ್ಸ್.
ಇದು ಇದು
ನೋಡಿ, ಹೇರ್ ಬೆಂಡ್ಸ್ ಎಲ್ಲ ಯಾವ ಪ್ರೈಸಿಂದ ಶುರುವಾಗುತ್ತೆ sir?
hair band normal ₹5, ₹7
Okay, ₹5 hair band. ಇವೆಲ್ಲ ₹5 ಫ್ರೆಂಡ್ಸ್. ಬಟ್ ನೀವು ಹೋಲ್ಸೇಲ್ ಜಾಸ್ತಿ ಕ್ವಾಂಟಿಟಿ ತೊಗೋಬೇಕಾಗುತ್ತೆ. ಒಂದು ಪ್ಯಾಕೆಟ್ ತೊಗೋಬೇಕು, ಒಂದು 6 ಪೀಸಸ್ ಅಟ್ಲೀಸ್ಟ್ ತೊಗೋಬೇಕಲ್ಲ ಸರ್?
ಡಜನ್,
ಒಂದು ಡಜನ್ ಹೇರ್ ಬ್ಯಾಂಡಲ್ಲಿ ಒಂದು ಡಜನ್ ತೊಗೋಬೇಕಾಗುತ್ತೆ.
ಎಲ್ಲ ಡಜನ್.
ಬರೀ ₹5 ಅಷ್ಟೇ ಒಂದು ಹೇರ್ ಬ್ಯಾಂಡ್ಗೆ ಸ್ಟಾರ್ಟಿಂಗು. ಇದೆಲ್ಲ ಬೇರೆ ಬೇರೆ ಪ್ರೈಸ್ ಇರುತ್ತೆ ಫ್ರೆಂಡ್ಸ್. ಇದೆಲ್ಲ ಮಣಿದೆಲ್ಲ ಯಾವ ಪ್ರೈಸು ಸರ್?
ಇದು 18 ರುಪೀಸು.
18 ರೂಪಾಯಿಂದ ಶುರುವಾಗತ್ತಂತೆ ನೋಡಿ. ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್. ಇದೆಲ್ಲ ಹೊರಗಡೆ 25, 30, 50, 100.
ಡಿಸೈನ್ಸ್ ಇದೆ,
ಫ್ಯಾನ್ಸಿಲೂ ಸಿಗುತ್ತೆ ನೋಡಿ. ಡಿಫ್ರೆಂಟ್ ವೆರೈಟಿ ಹೇರ್ ಬ್ಯಾಂಡ್ಸ್ ಇದೆ. Super collections. ಬ್ರೇಸ್ಲೈಟ್ಸಲ್ಲೂ ನಿಮಗೆ ಬೇರೆ ಬೇರೆ ಸಿಗುತ್ತೆ ಫ್ರೆಂಡ್ಸ್. ಮಕ್ಳಿಗೂ ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತೆ.
ಎಲ್ಲ ಇದೆ.
ಬೇರೆ ಬೇರೆ ಡಿಸೈನಲ್ಲಿ ಸಿಗುತ್ತೆ. ಇದೆಲ್ಲ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್?
ಇದು ₹7, ₹10, 12 rupees.
₹7. ನೋಡಿ, ಬ್ರೇಸ್ಲೈಟು ಓನ್ಲಿ 7 ರುಪೀಸಿಂದ ಶುರುವಾಗುತ್ತೆ. ಚೆನ್ನಾಗಿದೆ. ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗುತ್ತೆ. ಸ್ಯಾಂಪಲ್ಗೆ ನಾವು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀವಿ ನೋಡಿ. ಇದೆಲ್ಲ ಬ್ರೇಸ್ಲೈಟೇ ಫ್ರೆಂಡ್ಸ್. ಇದೆಲ್ಲ ಸ್ಟೋನ್ ವರ್ಕಲ್ಲಿ ಸಿಗುತ್ತೆ, ಬೀಡ್ಸಲ್ಲಿ ಸಿಗುತ್ತೆ. ಬಾಕ್ಸ್ ಎಷ್ಟಾಗ್ಬೋದು ಸರ್? ಒಂದು 180.
Box 180.
ಓ, ಓನ್ಲಿ 180 ಫ್ರೆಂಡ್ಸ್. ಇದು ಒಂದು ಬಾಕ್ಸಿಗೆ 50 ಹೌದು, ತುಂಬ ಕಾಸ್ಟ್ಲಿ ಇರುತ್ತೆ.
15 ರೂಪಾಯಿ ಪೀಸ್ ಬೀಳುತ್ತೆ. ಆಚೆ ಕಡೆ 415 ರುಪೀಸ್ ಅದು.
ಈ ಥರ ಕ್ಲಿಪ್ಸ್ ಕೂಡ ಸಿಗುತ್ತೆ.
ಈ ಥರದ್ದು ಇದು
ಹ್ಞೂ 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 ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಕ್ಲಿಪ್ಸ್ ಇದೆ. ಇದೆಲ್ಲ ಯಾವ ಪ್ರೈಸು ಸರ್?
ಅನ್ಬ್ರೇಕಬಲ್ ಇದೆಲ್ಲ 18 ರುಪೀಸಿಂದ ಸಿಗುತ್ತೆ.
ಅನ್ಬ್ರೇಕಬಲ್ 18 ರುಪೀಸಿಂದ ಶುರುವಾಗುತ್ತೆ.
Unbreakable ₹15, ₹18
ಓಕೆ, ₹15, 18 ರೂಪಾಯಿಂದ ಶುರುವಾಗುತ್ತೆ ಈ ಥರ ಕ್ಲಿಪ್ಸ್.
ಇದೆ.
ಓಕೆ, ಸ್ಟೋನ್ಸ್ ಕ್ಲಿಪ್ಸ್ ಫ್ರೆಂಡ್ಸ್. ಇವೆಲ್ಲ ಸ್ಟೋನ್ಸಲ್ಲೂ ಸಿಗುತ್ತೆ. ಸ್ಟೋನ್ಸಲ್ಲಿ ನಿಮಗೆ ಸೈಜ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಸ್ಮಾಲ್ ಬೇಕಾದ್ರೂ ಸಿಗುತ್ತೆ, ಬಿಗ್ ಕೂಡ ಸಿಗುತ್ತೆ.
ಇದು ಇದೆ, ದೊಡ್ಡದು ಇದೆ.
ನೋಡಿ, ಇದೆಲ್ಲ ಸ್ಮಾಲ್ ಮಕ್ಳಿಗೆ ಹಾಕುವಂಥದ್ದು.
10 ರುಪೀಸ್ಗಿಂತ ಸ್ಟಾರ್ಟ್ ಆಗುತ್ತೆ.
ಇದು 10 ರುಪೀಸಿಂದ ಶುರುವಾಗತ್ತಾ? ಸ್ಟಾರ್ಟಿಂಗ್ 10 ರುಪೀಸ್ ಓನ್ಲಿ. ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ. ಇದೆಲ್ಲ ಸ್ಟೋನ್ದೇನೆ ನೋಡಿ.
ಕಾಸ್ಮೆಟಿಕ್ಸ್ ಐಟಮ್ ಇದೆ, lipstick, eyeliner, Kajal ಎಲ್ಲ ಇದೆ.
Cosmetic item lipstick
7, 10.
7 ರುಪೀಸಿಂದ. ಸಿಂಗಲ್ ಪೀಸು 7 ಅಲ್ಲ? ಓಕೆ, ಇದು ಸಿಂಗಲ್ ಪೀಸು 7 ರುಪೀಸ್ ಆಗುತ್ತೆ.
ಡಜನ್ ಡಜನ್ ತೊಗೋಬೇಕು.
ಬಟ್ ನೀವು ಒಂದು ಡಜನೇ ತೊಗೋಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗ್ 7 ರುಪೀಸಿಂದ ಶುರುವಾಗುತ್ತೆ. ಡಿಫ್ರೆಂಟು ಕ್ವಾಲಿಟಿನೂ ಚೆನ್ನಾಗಿದೆ. ಬೇರೆ ಬೇರೆ ಕ್ವಾಲಿಟಿಲಿ ನಿಮಗೆ ಬೇರೆ ಬೇರೆ ಪ್ರೈಸಲ್ಲಿ ಲಿಪ್ಸ್ಟಿಕ್ಸು ಸಿಗ್ತಾ ಹೋಗುತ್ತೆ. ಇದೆಲ್ಲ ಒಂದೊಂದು ಡಜನೇ ತೊಗೋಬೇಕಾಗುತ್ತೆ ನೋಡಿ. ಈ ಥರದೆಲ್ಲ ಸಿಗುತ್ತೆ.
ಈ ಬಾಕ್ಸ್ ಬಾಕ್ಸು
ಎಲ್ಲ ಥರ ಕಾಸ್ಮೆಟಿಕ್ ಐಟಮ್ಸ್ ಕೂಡ ಇವ್ರ ಹತ್ರ ಸಿಗುತ್ತೆ. ಐಬ್ರೋ ಪೆನ್ಸಿಲ್ಸ್ ಇವು. ಇದೆಲ್ಲ ಯಾವ ಪ್ರೈಸು ಸರ್ ಸ್ಟಾರ್ಟಿಂಗು?
ಇದು 3.5, ₹3.
3 ರೂಪಾಯಿಂದ ಶುರುವಾಗುತ್ತೆ.
3 rupees, 7 rupees.
ಹೊರಗಡೆ ಇದಕ್ಕೆ 20 ಫ್ರೆಂಡ್ಸ್ ಇದು. ಇದೆಲ್ಲ ₹20 ಇರುತ್ತೆ. ಇವ್ರ ಹತ್ರ ಹೋಲ್ಸೇಲ್ ಅಲ್ವಾ, ಸೊ ನಿಮಗೆ 3 ರೂಪಾಯಿಂದ ಶುರುವಾಗುತ್ತೆ. ಚೆನ್ನಾಗಿದೆ.
ಇದು 2 in 1 eyeliner, lip liner.
Eyebrow pencil, Eyeliner ಮತ್ತು ಲಿಪ್ ಲೈನರು ಎರಡು ವಿತ್ ಎರಡು ಸಿಗುತ್ತೆ ಇದರಲ್ಲಿ.
ಹ್ಞೂ,
ಚೆನ್ನಾಗಿದೆ.
ಇದು ಲಿಪ್ ಲೈನರು.
ಬೇರೆ ಬೇರೆ ಕ್ವಾಲಿಟಿಲಿ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ. ಇದರಲ್ಲಿ ಕ್ವಾಲಿಟಿ ಇರೋದು ಲೋ ಪ್ರೈಸಿಂದ ಸಿಗುತ್ತೆ. ಯಾವ ಪ್ರೈಸಿಂದ ಸಿಗ್ಬೋದು ಸರ್ ಇದು?
₹5, ₹5, ₹10, 12.
₹5 only. ಇದು 5 ರುಪೀಸಾ?
ಹ್ಞೂ,
ನೋಡಿ, ಇದು ಸ್ಮಾಲು ₹5 ಓನ್ಲಿ ಇದು.
ಕಂಪ್ನಿದು ಬೇಕಂದರೆ ಐಟೆಕ್ಸು ಸಿಗುತ್ತೆ.
ಓಕೆ, ನೋಡಿ ಇದೆಲ್ಲ ಡ್ಯಾಸ್ಲರು ಹೈ ಪ್ರೈಸ್ ಇರೋವಂಥದ್ದು. ಇದೆಲ್ಲ ಸೆಟ್ಸು ಫ್ರೆಂಡ್ಸ್. ಸ್ಮಾಲು ಮತ್ತು ಲಾಂಗ್ ನೆಕ್ಲೆಸ್ ಬರುತ್ತೆ ವಿತ್ ಇಯರಿಂಗ್ಸು. ತುಂಬ ಚೆನ್ನಾಗಿದೆ ಡಿಸೈನ್ಸು. ನೋಡಿ, ಬೇರೆ ಬೇರೆ ಡಿಸೈನ್ಸಲ್ಲಿ ನಿಮಗೆ ಸಿಗುತ್ತೆ ಸೆಟ್ಸು. ನೋಡಿ ಡಿಸೈನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್?
ಇದೆಲ್ಲ 250 madam.
250 only. Okay, only 250 ಅಂತೆ ಫ್ರೆಂಡ್ಸ್.
250.
ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನು.
120ದು ಸಿಗುತ್ತೆ, 120, 180.
120ದು ಸಿಗುತ್ತಾ? ಓಕೆ, ಸ್ಟಾರ್ಟಿಂಗ್ 120, 180, 200, 250 ಈ ಥರ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ನೋಡಿ, ಇದು ತುಂಬ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಏನು ಪ್ರೈಸು ಸರ್?
ಇದೆಲ್ಲ 450.
450 ಇದು ತುಂಬ ಚೆನ್ನಾಗಿದೆ.
ಇದೆಲ್ಲ ಕಲರ್ ಹೋಗಲ್ಲ, ಎಲ್ಲ ಕಲರ್ ಆಗುತ್ತೆ.
ಓಕೆ, ಕಲರ್ ಹೋಗೋದಿಲ್ಲ ಅಂತೆ. ಚೆನ್ನಾಗಿದೆ ನೋಡಿ. ಓಕೆ, ನೋಡಿ ಇದು ಎಷ್ಟು ಚೆನ್ನಾಗಿದೆ. ಸ್ಟೋನ್ ವರ್ಕು ಬ್ಯೂಟಿಫುಲ್ ಫ್ರೆಂಡ್ಸ್. ಇದೆಲ್ಲ ಫ್ಯಾನ್ಸಿ ಟೈಪ್ ಇದೆ, ತುಂಬ ಚೆನ್ನಾಗಿದೆ ವೇರ್ ಮಾಡಿದ್ರಂತೂ. ಇದ್ರಲ್ಲಿ ನೋಡಿ ಮಲ್ಟಿ ಕಲರ್ ಸಿಗುತ್ತೆ, ಗೋಲ್ಡನಲ್ಲಿ ಸಿಗುತ್ತೆ, ತುಂಬ ಇದೆ ಬೇರೆ ಬೇರೆ ಡಿಸೈನಲ್ಲಿ. ಸೂಪರ್ ಕಲೆಕ್ಷನ್ಸ್. ಜಸ್ಟ್ ಸ್ಯಾಂಪಲ್ಗೆ ನಾವು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀವಿ ಫ್ರೆಂಡ್ಸ್. ಶಾಪಿಗೆ ಬಂದು ವಿಸಿಟ್ ಮಾಡಿ. ಯಾರಾದರೂ ರೀಸೆಲರ್ಸ್ ಇದ್ರೆ ಅಥವಾ ಹೊಸದಾಗಿ ಜ್ಯುವೆಲರಿ ಶಾಪ್ ಓಪನ್ ಮಾಡಬೇಕು ಅನ್ಕೊಂಡಿದ್ರೆ ಈ ಶಾಪಿಗೆ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ತುಂಬ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಜ್ಯುವೆಲರಿ ಸಿಗ್ತಾ ಇದೆ. ನೋಡಿ, ಈ ಥರ ಡಿಸೈನ್ಸ್ ಕೂಡ ಸಿಗುತ್ತೆ. ಇದು ಡಾಬ್ ಅಲ್ಲ ಸರ್?
ಟಾಪು ಇದು ಹಾಫ್ ಸೆಟ್ಟು.
ಡಾಬು. ಓಕೆ, ಹಾಫ್ ಸೆಟ್ಟಾ?
ಹಾಂ, ನಿಮಗೆ ಇಯರಿಂಗು, ಕೈ ತಲೆ ಬೊಟ್ಟು ಎರಡು ಹಿಂದೆ ಇದೆ ಇಲ್ಲಿ.
ಹ್ಞೂ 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 ಓಕೆ, ಇಯರಿಂಗ್ಸ್ ಬ್ಯಾಕ್ ಸೈಡ್ ಇರುತ್ತೆ.
ಆಮೇಲೆ ಇದು ಎರಡು ಸೆಟ್ಟು, ಚೌಕರು ಸರ ಡಾಬ್ ಬರುತ್ತೆ ಇದರಲ್ಲಿ.
ಹ್ಞೂ ಓಕೆ, ನೋಡಿ ಚೋಕರು, ಲಾಂಗ್ ನೆಕ್ಲೆಸ್ಸು ವಿತ್ ಡಾಬ್ ಬಂದ್ಬಿಡುತ್ತೆ ಫ್ರೆಂಡ್ಸ್.
ಇದು 500.
ತುಂಬ ಚೆನ್ನಾಗಿದೆ. 500 ಸೆಟ್ ಇದು. ಸೂಪರ್, ಆರಾಮಾಗಿ ತೊಗೋಬೋದು ಫ್ರೆಂಡ್ಸ್. ಓನ್ಲಿ ₹500 ಇದು ಸ್ಟಾರ್ಟಿಂಗು. ಬೇರೆ ಬೇರೆ ಡಿಸೈನಲ್ಲಿ ಸಿಗ್ತಾ ಹೋಗುತ್ತೆ. ಮಲ್ಟಿ ಕಲರು ಇದೆ ನಿಮಗೆ. ಅದರಲ್ಲಿ ಸ್ಟೋನ್ ವರ್ಕ್, ಬೇರೆ ಬೇರೆ ಮಲ್ಟಿ ಸ್ಟೋನ್ಸ್ ವರ್ಕ್ ಸಿಗುತ್ತೆ.
ಇದು ಫುಲ್ ಸೆಟ್ಟು.
ಇದು ಕೂಡ ಫುಲ್ ಸೆಟ್ಟು ನಿಮಗೆ ವಿತ್ ಜಡೆ ಬಿಲ್ಲೆ ಕೂಡ ಸಿಗುತ್ತೆ ಫ್ರೆಂಡ್ಸ್ ಇದರಲ್ಲಿ. ಮತ್ತೆ ಬೈತಲೆ ಬಟ್ಟು ನೋಡ್ತಾ ಇದ್ದೀರಲ್ಲ, ಬೈತಲೆ ಬಟ್ಟು, ಡಾಬು.
ಬೆಳೆ ಇದು ಬಾಜು ಬಂದು ಇದೆ ಎರಡು.
ಹಾಂ ಹೌದು, ನೋಡಿ ಇಯರಿಂಗ್ಸು, ಇದು ಇಯರಿಂಗ್ಸು
ಇದು 800.
800 ಇದು ಒಂದು ಸೆಟ್ಟು 800 ಅಂತೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ 500ಇಂದ ಶುರುವಾಗುತ್ತೆ ಸರ್ ಇದು sets.
Half set, full set 800 ಇಂದ.
Full set 800, half set ಬಂದು 500.
ಆಮೇಲೆ ಇನ್ನು ಗ್ರ್ಯಾಂಡಲ್ಲಿ ಬೇಕಂದ್ರೆ ಇದು ಗ್ರ್ಯಾಂಡ್ ಸೆಟ್ಟು ವೆಡ್ಡಿಂಗ್ಗೆ.
ಓಕೆ, ವೆಡ್ಡಿಂಗ್ಗೆಲ್ಲ ನಾವು ಎಂಗೇಜ್ಮೆಂಟು, ಮದುವೆಗೆಲ್ಲ ಈ ಥರ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದೆಲ್ಲ ಎಷ್ಟು ಸರ್ ಕಾಸ್ಟ್ಲಿ ಅಂದ್ರಲ್ಲ?
ಇದೆಲ್ಲ 2000, 2000, 1800 ಅದೆಲ್ಲ ಪ್ರೈಸ್ ವೇರಿಯಂಟ್ ಆಗುತ್ತೆ.
2000. ಓಕೆ ಓಕೆ, ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್. 2000 ಅಂತೆ, ಆರಾಮಾಗಿ ತೊಗೋಬೋದು. ಹೊರಗಡೆ ಇನ್ನೂ ಜಾಸ್ತಿ ಇರುತ್ತೆ.
ನೀವು ಶಾಪು
ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಡಿಸೈನ್ಸಲ್ಲಿ ಈ ಥರ ಫುಲ್ ಸೆಟ್ಟು, ಹಾಫ್ ಸೆಟ್ಟು ಸಿಗ್ತಾ ಹೋಗುತ್ತೆ. ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಇದು ಜಡೆ ಬಿಲ್ಲೆ, ಸೂಪರ್ ಫ್ರೆಂಡ್ಸ್, ಸೂಪರ್ ಡಿಸೈನ್, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಇದ್ರಲ್ಲಿ ಕೂಡ ಸಿಗುತ್ತೆ ಲಾಂಗ್ ನೆಕ್ಲೆಸ್. ಇದು ಒಂದೇ ಬರೋದು ವಿತ್ ಇಯರಿಂಗ್ಸು. 125, 250.
250.
ನೋಡಿ ಇದೆಲ್ಲ 120, 150, 250 ಈ ಥರ ಸಿಗುತ್ತೆ ಫ್ರೆಂಡ್ಸ್. ಆರಾಮಾಗಿ ತೊಗೋಬೋದು. ಓನ್ಲಿ ₹150 ಅಂದರೆ ತುಂಬ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು. ಹೊರಗಡೆ ಇನ್ನೂ ಜಾಸ್ತಿ ಪ್ರೈಸ್ಗೆ ನಾವು ಸೇಲ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ. ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗ್ತಾ ಹೋಗುತ್ತೆ. ಬಾಕ್ಸಲ್ಲಿ ನೋಡಿ ಬೇರೆ ಬೇರೆ ಇದೆ, ಚೆನ್ನಾಗಿದೆ.